ರಾಜ್ಯ ಬಿಜೆಪಿಯ ಮೊದಲ ಪಟ್ಟಿ ಅನೌನ್ಸ್ ಆಗಿದೆ. ಅಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಟಿಕೆಟ್ ಸಿಕ್ಕಿದೆ. ಆದರೆ ಆಕಾಂಕ್ಷಿ ಆಗಿದ್ದ ಈಶ್ವರಪ್ಪ ಪುತ್ರ ಕಾಂತೇಶ್ಗೆ ಟಿಕೆಟ್ ಮಿಸ್ ಆಗಿದೆ. ಹಾಗಾಗಿ ಪಕ್ಷದ ವಿರುದ್ಧವೇ ಬಂಡಾಯ ಏಳ್ತಾರ ಮಾಜಿ ಸಚಿವ. ಕುತೂಹಲ ಕೆರಳಿಸಿದ ಕೆಎಸ್ ಈಶ್ವರಪ್ಪ ಅವರ ಮುಂದಿನ ನಡೆ, ಯಾವ ಹೆಜ್ಜೆ ಇಡ್ತಾರೆ ಅನ್ನುವಂಥದ್ದೀಗ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಕೆಎಸ್ ಈಶ್ವರಪ್ಪ ಬಂಡಾಯ ಶಮನಕ್ಕೆ ಹೈಕಮಾಂಡ್ ಕೂಡ ಎಂಟ್ರಿ ಆಗಿದೆ. ಈಶ್ವರಪ್ಪ ಪುತ್ರ ಕಾಂತೇಶ್ ಮನವೊಲಿಕೆಗೆ ವರಿಷ್ಠರು ಮುಂದಾಗಿದ್ದಾರೆ. ಈಶ್ವರಪ್ಪ ಅವರಿಗೆ ಕರೆ ಮಾಡಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಮಾತನಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನ ಕೊಡ್ತೀವಿ, ಕಾಂತೇಶ್ಗೆ ಪಕ್ಷದಲ್ಲಿ ಒಳ್ಳೆಯ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಈಶ್ವರಪ್ಪಗೆ ಕರೆ ಮಾಡಿ ರಾಧಾ ಮೋಹನ್ ದಾಸ್ ಮನವರಿಕೆಯನ್ನ ಮಾಡಿಕೊಟ್ಟಿದ್ದಾರೆ, ಯಾಕೆ ಟಿಕೆಟ್ ಮಿಸ್ ಆಯಿತು ಅನ್ನೋದನ್ನ. ಇನ್ನು ಯಾವುದೇ ನಿರ್ಧಾರವನ್ನ ಮಾಜಿ ಸಚಿವ ಈಶ್ವರಪ್ಪ ಮಾಡಿಲ್ಲ. ರಾಧಾ ಮೋಹನ್ ದಾಸ್ ಅವರ ಕರೆ ಬಂದಿದೆ ನಿಜ, ಆದರೆ ಅವ್ರ ಜೊತೆ ಮಾತನಾಡಿದ್ದಾರೆ. ತಮ್ಮ ನಿರ್ಧಾರ ಏನು ಅನ್ನೋದನ್ನ ಇನ್ನೂ ಕೂಡ ಪ್ರಕಟ ಮಾಡಿಲ್ಲ. ನಾಳೆ ಶುಕ್ರವಾರ ಸಭೆ ಇದೆ. ಆ ಸಭೆಯ ಬಳಿಕ ಬೆಂಬಲಿಗರು ಏನ್ ಹೇಳ್ತಾರೆ ಅನ್ನೋದನ್ನ ತಿಳಿದು ತದನಂತರ ತೀರ್ಮಾನವನ್ನ ಮಾಡ್ತೀನಿ ಅಂತ ಈಗಾಗಲೇ ಮಾಧ್ಯಮದ ಮುಂದೆ ಮಾಜಿ ಸಚಿವ ಈಶ್ವರಪ್ಪ ಹೇಳಿದ್ದಾರೆ.
ಎಸ್, ಹಾಗಿದ್ರೆ ಏನಾಗ್ತಾ ಇದೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ರಾಜೇಶ್ ಕಾಮತ್ ಈಗ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಅಂದುಕೊಂಡಂತಾಗ್ಲಿಲ್ಲ, ಹಾವೇರಿಯಲ್ಲಿ ಟಿಕೆಟ್ ಸಿಗಲಿಲ್ಲ ಈಶ್ವರಪ್ಪ ಪುತ್ರನಿಗೆ. ಬಂಡಾಯದ ಸುಳಿವನ್ನ ಕೊಡ್ತಾ ಇದ್ರು ಆಗ್ಲೇನೆ. ಈಗ ಏನ್ ಮಾಡ್ತಾರಂತೆ, ಏನ್ ಸೂಚನೆ ಸುಳಿವುಗಳು ಸಿಗ್ತಾ ಇದೆ, ಅವರನ್ನ ಸಮಾಧಾನ ಪಡಿಸುವಂತಹ ಪ್ರಯತ್ನ ಎಲ್ಲಿವರೆಗೆ ಬಂತು ಅಂತ?
ವೀಣಾ ಮತ್ತೆ ಪ್ರತಿಮಾ, ಏನಂತ ಹೇಳಿದ್ರೆ ಈ ಈಶ್ವರಪ್ಪನವ್ರ ಮುಂದಿರ್ತಕ್ಕಂಥದ್ದು ಒಂದು ದೊಡ್ಡ ಪ್ರಶ್ನೆ ಅಂತ ಹೇಳಿದ್ರೆ what next. ಈಗ ತಮ್ಮ ಪುತ್ರನಿಗೆ ಟಿಕೆಟ್ ಕೈ ತಪ್ಪಿದೆ, ಮುಂದೆ ಏನ್ ಮಾಡ್ಬೇಕು, what next ಅನ್ನೋದೇ ಒಂದು ದೊಡ್ಡ ಕ್ವಶನ್ ಆಗಿ ಕೂತಿದೆ. ಆದ್ರೆ ಕೂಡ ಈ ಪ್ರಶ್ನೆಗೂ ಕೂಡ ಅವರು ಉತ್ತರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಶುಕ್ರವಾರ ಸಂಜೆ ಬಿಜೆಪಿಯ ಅಂದ್ರೆ ತಮ್ಮ ಬೆಂಬಲಿಗರು ಹಾಗೂ ಹಿತೈಷಿಗಳು, ಕಾರ್ಯಕರ್ತರು ಹಾಗೂ ಇಡೀ ಜಿಲ್ಲೆಯ ವಿವಿಧ ಸಮಾಜದ ಪ್ರಮುಖರನ್ನ ಅವರು ಸಭೆ ಕರೆದಿದ್ದಾರೆ. ಒಂದು ರಾಷ್ಟ್ರಭಕ್ತರ ಬಳಗ ಅನ್ನೋ ಹೆಸರಿನಲ್ಲಿ ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಈಶ್ವರಪ್ಪನವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡಬೇಕು ಅನ್ನೋ ಒಂದು ಇಂಗಿತವನ್ನ ಅವರ ಬೆಂಬಲಿಗರು ವ್ಯಕ್ತಪಡಿಸುವವರಿದ್ದಾರೆ. ಆ ನಂತರದಲ್ಲಿ ಈಶ್ವರಪ್ಪನವರು ಆ ಬಗ್ಗೆ ನಿರ್ಣಯ ಕೈಗೊಳ್ತಾರೆ. ಹಾವೇರಿನಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಪುತ್ರನ ಟಿಕೆಟ್ ಕೇಳಿದ್ರು ಕೂಡ ಅಲ್ಲಿ ಬಂಡಾಯ ಸ್ಪರ್ಧೆ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಅವರು ಹಾವೇರಿನಲ್ಲಿ ಚಿಂತೆ ಮಾಡ್ತಾ ಇಲ್ಲ. ತಮಗೆ ಮತ್ತು ತಮ್ಮ ಕುಟುಂಬದ ಅಂದ್ರೆ ತಮ್ಮ ಒಂದು ಪುತ್ರನಿಗೆ ಟಿಕೆಟ್ ಕೈ ತಪ್ಪಲಿಕ್ಕೆ ಯಡಿಯೂರಪ್ಪನವರು ಕಾರಣ ಅನ್ನೋದ್ರು ಕೂಡ ನಿನ್ನೆ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಹಾಗೆ ಯಡಿಯೂರಪ್ಪನವರು ಮಾತು ಕೊಟ್ಟಿದ್ರು, ಅವ್ರೀಗ ಶೋಭಾ ಕರಂದ್ಲಾಜೆಗೆ ಮತ್ತು ಬಸವರಾಜ ಬೊಮ್ಮಾಯಿಗೆ ಟಿಕೆಟ್ ಕೊಡಿಸುವಲ್ಲಿ ಸಫಲರಾಗಿದ್ದಾರೆ. ಆದ್ರೆ ನನ್ನ ಮಗನಿಗೆ ಅವ್ರು ಯಾಕೆ ಕೊಡಿಸ್ತಿಲ್ಲ, ಅವರು ನನಗೆ ಮೋಸ ಮಾಡಿದ್ದಾರೆ ಯಡಿಯೂರಪ್ಪನವರು ಅನ್ನೋದನ್ನ ಹೇಳಿದ್ದಾರೆ. ಜೊತೆನಲ್ಲಿ ಅವರು ನಂಗೆ ಸೂಚನೆ ಕೊಟ್ಟ ನಂತರವೇ ನಾವು ಹೋಗಿ ಹಾವೇರಿ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿ ಪಕ್ಷ ಸಂಘಟನೆ ಮಾಡಿ ಚುನಾವಣಾ ತಯಾರಿಯನ್ನು ನಡೆಸಿದ್ವಿ. ಅವರು ಇಂಥ ಸಂದರ್ಭದಲ್ಲಿ ಈಗ ಮೋಸ ಮಾಡಬಾರ್ದಾಗಿತ್ತು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ಅವರ ಶುಕ್ರವಾರದ ಸಭೆ ಕುತೂಹಲಕ್ಕೆ ಕೆರಳುತ್ತೆ. ಶಿವಮೊಗ್ಗದಲ್ಲಿ ಸಂಸದ BY Raghavendra, ಯಡಿಯೂರಪ್ಪನವರ ಪುತ್ರ, ಏನೀಗ 3 ಬಾರಿ ಸಂಸದರಾಗಿದ್ದಾರೆ, ಅವ್ರ ವಿರುದ್ಧ ಒಂದು ಶೆಡ್ ಹೊಡೆಯುವ ಎಲ್ಲ ಕೆಲಸವನ್ನು ಕೂಡ ಈಶ್ವರಪ್ಪನವರು ಮಾಡ್ತಾರೆ. ಹಾಗೆ ಜೊತೆನಲ್ಲಿ ಈ ಬಾರಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ನನ್ನ ಏನಿದ್ರು ಕೂಡ ನಾನು ಬೆಂಬಲ, ನಾನು ಗೆದ್ದು ಮೋದಿಯವರಿಗೆ ಕೊಡ್ತೀನಿ ಅನ್ನೋ ಒಂದು ಅಜೆಂಡಾವನ್ನ ಹಿಡ್ಕೊಂಡು ಜನರ ಮುಂದೆ ಹೋಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾರೆ. ಹಾಗಾಗಿ ಬಹುತೇಕ ಅವರು ಬಂಡಾಯ ಸ್ಪರ್ಧೆ ಮಾಡ್ಲೇಬೇಕು ಅನ್ನೋ ತೀರ್ಮಾನಕ್ಕೆ ಬಂದಂತಿದೆ. ಈಗಾಗ್ಲೇ ರಾಧಾಮೋಹನ್ ಅವರು ಖುದ್ದು ನಿನ್ನೆ ಈ ಟಿಕೆಟ್ ಅನೌನ್ಸ್ ಆದ ಮೇಲೆ ಈಶ್ವರಪ್ಪನವರಿಗೆ ಕರೆ ಮಾಡಿ ನಿಮ್ಮ ಪುತ್ರನಿಗೆ ನಾವು MLC ticket ಕೊಡ್ತೀವಿ, ಅವನು MLC ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ರು ಕೂಡ ನಾನು ಈ ಬಗ್ಗೆ ಯಾವುದೇ ನಿರ್ಧಾರವನ್ನು ಅವರು ಪ್ರಕಟ ಮಾಡ್ಲಿಲ್ಲ. ನಾನು ಈ ತರ ಸಭೆ ಕರೆದಿದ್ದೀನಿ ಮತ್ತು ನಿಮ್ಮ ದೆಹಲಿ ಮತ್ತು ಇವರ ಪ್ರಮುಖರ ಜೊತೆಗೆ ನಾನು ಕೂಡ ಮಾತಾಡ್ತೀನಿ ಅನ್ನೋ ಮಾತನ್ನ ಅವ್ರು ಹೇಳಿದಾಗ ಆಯ್ತು ಅಂತ ಹೇಳಿದ್ದಾರೆ ಅಷ್ಟೇ ಹೊರತುಪಡಿಸಿದ್ರೆ ಯಾವುದೇ ನಿರ್ಧಾರವನ್ನು ಈಶ್ವರಪ್ಪನವರು ಪ್ರಕಟ ಮಾಡಿಲ್ಲ. ಯಾಕಂದ್ರೆ ಅವ್ರಿಗೀಗ ರಾಜಕೀಯವಾಗಿ ತಮ್ಮ ಪುತ್ರನಿಗೆ ಭವಿಷ್ಯ ಕಂಡುಕೊಳ್ಳೋದ್ರ ಜೊತೆಗೆ ಅವರು ನೇರವಾಗಿ BSY ಕುಟುಂಬವನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಸ್ಪಷ್ಟವಾಗಿ ನಿನ್ನೆ ಅವರ ಹೇಳಿಕೆಗಳಲ್ಲಿ ವ್ಯಕ್ತವಾಗಿದೆ.
Okay,
ಆ ಹಿನ್ನೆಲೆಯಲ್ಲಿ ಅವರು ಒಂದು ಹೇಳೋದು, ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಾಕಷ್ಟು ತಪ್ಪುಗಳನ್ನು ಮಾಡಿತ್ತು. ಪಕ್ಷ ತಾಯಿ ಇದ್ದಾಗೆ ಆ ಪಕ್ಷ ತಾಯಿಯ ಕುತ್ತಿಗೆಯನ್ನು ಹಿಚ್ಕೋ ಪ್ರಯತ್ನ ನಡೀತಾ ಇದೆ.
Yes,
ಹಾಗಾಗಿ ನಾನು ಅದನ್ನು ಸರಿಪಡಿಸಬೇಕಾದ್ರೆ ಇವೆಲ್ಲವೂ ಕೂಡ ಈಗ ಸರಿಪಡಿಸಬೇಕು. ಹಾಗಾಗಿ ನನ್ನ ಒಂದು ಸ್ಪರ್ಧೆ ಕೂಡ ಆ ಮೂಲಕ ಒಂದು ಉತ್ತರ ಆಗಲಿ ಅನ್ನೋ ರೀತಿಯಲ್ಲಿ ಇದ್ದಾರೆ. ಹಾಗಾಗಿ ಯಾರ್ಯಾರು ರಾಜ್ಯದಲ್ಲಿ ಬೇರೆ ಬೇರೆ ಅಸಮಾಧಾನಿತರಿದ್ದಾರೆ ಅವ್ರನ್ನೆಲ್ಲ ಒಗ್ಗೂಡಿಸಿ ಒಂದು ಪ್ರಯತ್ನವನ್ನ ಬಿಜೆಪಿ ಪಕ್ಷದಲ್ಲಿಯೇ ಒಂದು ಆಂತರಿಕವಾಗಿ ಒಂದು ದೊಡ್ಡ ಮಟ್ಟದ ಒಂದು ಇದನ್ನು ಎಬ್ಬಿಸ್ಲಿಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು.
okay, yes thank you Rajesh ತಮ್ಮೆಲ್ಲ ಮಾಹಿತಿಗಾಗಿ. ಒಂದಂತೂ ಸ್ಪಷ್ಟ, ಮಾಜಿ ಸಚಿವ ಈಶ್ವರಪ್ಪನವರು ಸಿಡಿದೆದ್ದಿದ್ದಾರೆ, ಕೋಪಗೊಂಡಿದ್ದಾರೆ. ತಮ್ಮ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತಹ ಆಕ್ರೋಶ ಇದೆ.
right.
ಸ್ವತಃ ಯಡಿಯೂರಪ್ಪನವರ ಮೇಲೆ ನೇರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಳೆ ನಡೆಯುವಂತಹ ಸಭೆ ಬಹಳಷ್ಟು ಮುಖ್ಯ ಆಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.